ಗೆಳೆಯರೇ, ಒಮ್ಮೆ ಕಲ್ಪನೆ ಮಾಡಿ ನೋಡಿ, ನೀವು ಹಸಿರಿನ ಮಧ್ಯ ನಡೆದುಕೊಂಡು ಹೋಗುತ್ತಾ ಇದ್ದೀರಾ. ಆಕಾಶ ತುಂಬಾ ನೀಲಿ ಬಣ್ಣ, ಮೋಡಗಳು ಬೆಳ್ಳಗೆ ಹೊಳೆಯುತ್ತಾ ಇದೆ, ಮಧ್ಯ ಒಂದು ದೊಡ್ಡದಾಗಿ ಕೆರೆ ಕಾಣಿಸುತ್ತಾ ಇದೆ. ಆದರೆ ಈ ಕೆರೆಯ ನೀರಿನ ಬಣ್ಣ ನೀಲಿ ಬಣ್ಣವೂ ಅಲ್ಲ, ಪಾರದರ್ಶಕವೂ ಅಲ್ಲ, ಹಾಲಿನ ರೀತಿ ಬಿಳಿ ಬಿಳಿಯಾಗಿ ಕಂಡು ಬರುತ್ತೆ. ಹಾಲಿನ ಕೆರೆ ಕಂಡರೆ ಖಂಡಿತವಾಗಿಯೂ ಹತ್ತಿರಕ್ಕೆ ಓಡಿ ಹೋಗ್ತೀರಾ. ಈ ಹಾಲಿನ ಕೆರೆಯ ಸುಂದರತೆ ಕಣ್ತುಂಬಿಸುತ್ತೆ. ಈ ಒಂದು ಹಾಲಿನ ಕೆರೆ ಇರೋದು ಪ್ರಪಂಚದ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರುವ ದೇಶ ಚೀನಾದ ಪಕ್ಕದಲ್ಲಿ ಇರುವ ಇನ್ನರ್ ಮಂಗೋಲಿಯಾ ಭಾಗದಲ್ಲಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಂಗೋಲಿಯಾದ ಒಂದು ಭಾಗ ಚೈನಾ ಕಂಟ್ರೋಲ್ ಅಲ್ಲಿ ಇದೆ. ಈ ಒಂದು ಹಾಲಿನ ಕೆರೆ ಕೂಡ ಚೈನಾದ ಅಂಡರ್ ಅಲ್ಲೇ ಬರುತ್ತೆ. ಈ ಕೆರೆ ಹೆಸರು ಬಯಾನ್ ಚಗಾನ್ ಲೇಕ್. ಸದ್ಯಕ್ಕೆ ಈ ಒಂದು ಕೆರೆ ಬೇರೆ ಹೆಸರಿನಿಂದ ಪ್ರಸಿದ್ಧಿ ಪಡೆದುಕೊಂಡಿದೆ. ಆ ಹೆಸರು ಮಿಲ್ಕ್ ಲೇಕ್, ಕನ್ನಡದಲ್ಲಿ ಹಾಲಿನ ಕೆರೆ. ಈ ಹಾಲಿನ ಕೆರೆ ನೋಡಿದ ಮೇಲೆ ಖಂಡಿತವಾಗಿಯೂ ನಿಮಗೆಲ್ಲರಿಗೂ ಸಾಕಷ್ಟು ಪ್ರಶ್ನೆಗಳು ಹುಟ್ಟುತ್ತೆ. ಇದು ನಿಜವಾಗಿಯೂ ಹಾಲಿನ ಕೆರೆನಾ? ಈ ಕೆರೆಗೆ ಏನಾದರೂ ವೈಜ್ಞಾನಿಕ ಕಾರಣಗಳು ಇದೆನಾ? ಅಥವಾ ಈ ಒಂದು ಕೆರೆ ದೈವಿಕ ಶಕ್ತಿನಾ? ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಖಂಡಿತ ಉತ್ತರ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಿಲ್ಕ್ ಲೇಕ್ ಬಗ್ಗೆ ಎಲ್ಲವನ್ನು ಹುಡ್ಕೋಣ. ಆದ್ರೆ ಕೊನೆಯಲ್ಲಿ ಒಂದು ಅಚ್ಚರಿಯ ಕಥೆಯೂ ಕೂಡ ಇದೆ, ಸಖತ್ ಟ್ವಿಸ್ಟ್ ಕೂಡ ಇದೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಬನ್ನಿ ಹಾಗಾದ್ರೆ ವಿಡಿಯೋನ ತಡ ಮಾಡೋದು ಬೇಡ, ಈಗಲೇ ಶುರು ಮಾಡಿ ಬಿಡೋಣ. ಈ ಒಂದು ಹಾಲಿನ ಕೆನೆ ಪ್ರಸಿದ್ಧಿ ಆಗಿರೋದೇ ಈ ಒಂದು ತಿಂಗಳಿಂದ. ಈ ಹಿಂದೆ ಪ್ರಪಂಚದಲ್ಲಿ ಹಾಲಿನ ಕೆನೆ ಚೈನಾ ದೇಶದಲ್ಲಿ ಇದೆ ಅಂತ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ. ನೀವು ನೋಡ್ತಾ ಇದ್ದೀರಲ್ವಾ, ಇದೇ ಹಾಲಿನ ಕೆರೆ. ಈ ಒಂದು ಹಾಲಿನ ಕೆರೆ ಇನ್ನರ್ ಮಂಗೋಲಿಯಾ ಅಂದರೆ ಉತ್ತರ ಚೈನಾದಲ್ಲಿ ಇದೆ. ಇದು ಸಂಪೂರ್ಣವಾಗಿ ಗ್ರಾಸ್ ಲ್ಯಾಂಡ್ ಪ್ರದೇಶ. ಹಸಿರು ಹುಲ್ಲು, ಕುದುರೆಗಳ ಗುಂಪು, ಮಂಗೋಲಿಯನ್ ಟೆಂಟ್ಗಳು ತುಂಬಾ ಇರುತ್ತೆ. ಜನವರಿಯಿಂದ ಮೇ ತಿಂಗಳ ತನಕ ಇಲ್ಲಿ ಹಸಿರು ತುಂಬಿರುತ್ತೆ. ಮೇಯಿಂದ ಡಿಸೆಂಬರ್ ತನಕ ಸಂಪೂರ್ಣವಾಗಿ ಬರಡು ಪ್ರದೇಶ ಆಗಿರುತ್ತೆ. ಇದೇ ಗ್ರಾಸ್ ಲ್ಯಾಂಡ್ ಮಧ್ಯಭಾಗದಲ್ಲಿ ಇದೆ ಬಿಳಿ ಹಾಲಿನ ಕೆರೆ. ಹೊಳೆಯೋದನ್ನು ನೋಡೋದಕ್ಕೆ ಒಂದು ರೀತಿ ಕನಸು ನನಸಾದ ಹಾಗೆ ಲೆಕ್ಕ. ಸಾಕಷ್ಟು ಜನ ಕನಸು ಕಾಣ್ತಾರೆ, ಹಾಲಿನ ಕೆರೆ ಇರಬೇಕು, ಹಾಲಿನ ಸಮುದ್ರ ಇರಬೇಕು ಅಂತ. ಆ ಕನಸು ಇಲ್ಲಿ ನನಸಾಗುತ್ತೆ. ಈ ಕೆರೆನ ಹತ್ತಿರ ಹೋಗಿ ನೋಡಿದ್ರೆ ಕೆರೆ ಸೂರ್ಯನ ಬೆಳಕಿಗೆ ಪಳ ಪಳ ಹೊಳೆಯುತ್ತೆ ಮತ್ತು ಕಂಗೊಳಿಸುತ್ತೆ. ನೋಡಿದ್ರೆ ಈ ಹಾಲನ್ನು ಎಂತವರಿಗಾದ್ರೂ ಕುಡಿಯಬೇಕು ಅಂತ ಅನಿಸುತ್ತೆ. ಮತ್ತೊಂದು ವಿಚಿತ್ರ ಏನಪ್ಪಾ ಅಂತಂದ್ರೆ, ಈ ಕೆರೆಯ ಮೇಲೆ ಮಳೆ ಬಿದ್ದರೆ ಕ್ರೀಮಿ ಕ್ರೀಮಿಯಾಗಿ ಬದಲಾಗುತ್ತೆ. ಅಷ್ಟೇ ಅಲ್ಲ ಗೆಳೆಯರೆ, ಹಾಲನ್ನು ಜೋರಾಗಿ ತಿರುಗಿಸಿದ್ರೆ ಯಾವ ರೀತಿ ನೊರೆ ಬರುತ್ತಲ್ಲ, ಈ ಕೆರೆಯಲ್ಲೂ ಕೂಡ ಅದೇ ರೀತಿ ನೊರೆ ಬರುತ್ತೆ. ಗೆಳೆಯರೆ, ಈ ಒಂದು ಹಾಲಿನ ಕೆರೆ ನೇಚರ್ಗೆ ಮಾತ್ರ ಸೀಮಿತವಲ್ಲ, ಇದರಲ್ಲಿ ಸೈನ್ಸ್ ಕೂಡ ಇದೆ. ಈ ಒಂದು ಕೆರೆ ನೀರಿನಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಪಾರ್ಟಿಕಲ್ಸ್ ತುಂಬಾ ಅಧಿಕ ಪ್ರಮಾಣದಲ್ಲಿ ಇದೆ. ನೀರಿನಲ್ಲಿರುವ ಕ್ಯಾಲ್ಸಿಯಂ ಕಾರ್ಬೋನೇಟ್ ಪಾರ್ಟಿಕಲ್ಸ್ ಮೇಲೆ ಯಾವಾಗ ಸೂರ್ಯನ ಬೆಳಕು ಬೀಳುತ್ತೋ ಅವಾಗ ಕೆರೆಯ ನೀರು ಮಿಲ್ಕಿ ವೈಟ್ ಆಗಿ ಬದಲಾಗುತ್ತೆ. ನೀರಿನ ನಿಜವಾದ ರೂಪ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ಇದೇ ಕಾರಣಕ್ಕೆ ಇದು ಖಂಡಿತವಾಗಿಯೂ ನಾರ್ಮಲ್ ಲೇಕ್ ಅಲ್ಲ, ಇದನ್ನು ಆಲ್ಕಲೈನ್ ಲೇಕ್ ಅಂತಾನೂ ಕರೆಯಲಾಗುತ್ತೆ. ಅಂದರೆ ಕೆರೆಯಲ್ಲಿ ಅಧಿಕ ಪ್ರಮಾಣದ ಸೋಡಾ ಇದೆ. ಇದು 80% ನ್ಯಾಚುರಲ್, 20% ಸೈನ್ಸ್. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಸೋಡಿಯಂ ಅಂಶ ಹೊಂದಿರುವ ಕೆರೆ ಯಾವುದು ಅಂತ ನಿಮಗೆ ಯಾರಾದರೂ ಕೇಳಿದ್ರೆ ಈ ಒಂದು ಕೆರೆನ ನೀವು ಅವರಿಗೆ ತೋರಿಸಬಹುದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಅದನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಗೆಳೆಯರೆ, ನೀವು ಅಬ್ಸರ್ವ್ ಮಾಡಿರ್ತೀರ, ನೀರಿಗೆ ಸೋಡಾ ಪುಡಿ ಬೆರೆಸಿದ ಮೇಲೆ ಅದು ಬಿಳಿ ಬಣ್ಣವಾಗಿ ಬದಲಾಗುತ್ತೆ, ನಂತರ ನೀರಾಗುತ್ತೆ. ಒಂದು ಲೋಟ ನೀರಿಗೆ ಒಂದು ಚಮಚ ಸೋಡಾ ಹಾಕಿದ್ರೆ ಮೊದಲು ಬಿಳಿ ಆಗುತ್ತೆ, ನಂತರ ಅದು ಕರಗಿ ನೀರಾಗುತ್ತೆ. ಅದೇ ಒಂದು ಲೋಟ ನೀರಿಗೆ 10 ಚಮಚ ಸೋಡಾ ಪುಡಿ ಹಾಕಿದ್ರೆ ಬಣ್ಣ ಬಿಳಿ ಆಗುತ್ತೆ, ಮತ್ತೆ ನೀರಾಗಿ ಬದಲಾಗಲ್ಲ. ಯಾಕಂದರೆ ಸೋಡಾ ಪುಡಿ ಜಾಸ್ತಿ ಇದೆ, ನೀರು ಬದಲಾಗೋದಕ್ಕೆ ಸೋಡಾ ಪುಡಿ ಬಿಡೋದಿಲ್ಲ. ಅದೇ ರೀತಿಯಲ್ಲಿ ಕೆರೆ ಕೆಲಸ ಮಾಡ್ತಾ ಇದೆ. ಕೆರೆಯಲ್ಲಿ ಅಧಿಕ ಪ್ರಮಾಣದ ಸೋಡಾ ಇದೆ, ನೀರು ಕಂಪ್ಲೀಟ್ ಆಗಿ ಬಿಳಿ ಕಾಣುತ್ತೆ, ಹಾಲಿನ ರೀತಿ ಕಂಡು ಬರ್ತಾ ಇದೆ. ಆದರೆ ಈ ಕೆರೆಯಲ್ಲಿ ಸೋಡಾ ಎಲ್ಲಿಂದ ಬಂತು ಅಂತ ನಾನು ಹೇಳಿಲ್ಲ ಅಂತಂದ್ರೆ ವಿಡಿಯೋ ಅರ್ಥಪೂರ್ಣ ಆಗುತ್ತೆ. ಸೋಡಾ ಕೆರೆಗೆ ಹೇಗೆ ಬರುತ್ತೆ ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋ ನೋಡಿ. ಈ ಕೆರೆಯ ಸುತ್ತಮುತ್ತ ಸಾಕಷ್ಟು ಪ್ರಮಾಣದಲ್ಲಿ ನ್ಯಾಚುರಲ್ ಲೈಮ್ ಸ್ಟೋನ್ ಮತ್ತು ಡೋಲಮೈಟ್ ಕಲ್ಲುಗಳು ಇದೆ. ಈ ಲೈಮ್ ಸ್ಟೋನ್ ಮತ್ತು ಡೋಲಮೈಟ್ ಕಲ್ಲುಗಳಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸೋಡಿಯಂ ಕಾರ್ಬೋನೇಟ್ ಇರುತ್ತೆ. ಈ ಪ್ರದೇಶದಲ್ಲಿ ಮಳೆ ಬಂದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಕಲ್ಲುಗಳ ಮೇಲೆ ನೀರು ಬೀಳುತ್ತೆ. ಮಳೆ ನೀರಿನಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಕಣಗಳು ಸೇರಿಕೊಳ್ಳುತ್ತೆ. ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ ನೀರು ನೇರವಾಗಿ ಕೆರೆಗೆ ಬಂದು ಸೇರುತ್ತೆ. ನಂತರ ಈ ಕೆರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಕೆರೆಯಾಗಿ ಬದಲಾಗುತ್ತೆ. ಸೂರ್ಯನ ಬೆಳಕಿಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ರಿಯಾಕ್ಟ್ ಆಗಿ ಹಾಲಿನ ಬಣ್ಣ ತರುತ್ತೆ. ಇದನ್ನು ನೋಡಿದ್ರೆ ಯಾರೋ ತಂದು ಹಾಲನ್ನು ಇಲ್ಲಿ ಸುರಿದಿದ್ದಾರೆ ಅಂತ ಫೀಲ್ ಬರುತ್ತೆ. ಪ್ರವಾಸಿಗರು ಇಲ್ಲಿಗೆ ಬರ್ತಾರಲ್ವಾ, ಈ ಕೆರೆ ನೀರನ್ನು ಕುಡಿಯಬಹುದಾ ಅಂತ ನೀವು ಕೇಳಬಹುದು. ಹೌದು, ಖಂಡಿತವಾಗಿಯೂ ಕುಡಿಯಬಹುದು. ಅದು ಸ್ವಲ್ಪ ಪ್ರಮಾಣದಲ್ಲಿ, ಜಸ್ಟ್ ಟೇಸ್ಟಿಗೋಸ್ಕರ ಒಂದು 2ರಿಂದ 3 ಗ್ರಾಮ್ ಅಷ್ಟು ಕುಡಿಯಬಹುದು. ಅಪ್ಪಿ ತಪ್ಪಿ ಏನಾದ್ರೂ ಹೆಚ್ಚಿಗೆ ಪ್ರಮಾಣದಲ್ಲಿ ಈ ಕೆರೆ ನೀರನ್ನು ಕುಡಿದ್ರೆ ಹೊಟ್ಟೆ ಒಳಗಡೆ ಇರುವ ಕರಳು ಹೊರಗಡೆ ಬರುತ್ತೆ. ಹಾಗಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡಿತಾರೆ. ಮಂಗೋಲಿಯಾ ಮತ್ತು ಚೈನಾ ಜನಗಳಿಗೆ ಈ ಒಂದು ಹಾಲಿನ ಕೆರೆ ದೇವರ ವರ ಮತ್ತು ಪವಿತ್ರ ಚಿಹ್ನೆ. ಚೈನಾ ಮತ್ತು ಮಂಗೋಲಿಯಾದ ನಿವಾಸಿಗಳು ಏನ್ ಹೇಳ್ತಾರಪ್ಪ ಅಂತಂದ್ರೆ 10,000 ವರ್ಷಗಳಿಂದನೂ ಈ ಕೆರೆ ಇಲ್ಲೇ ಇದೆ. ಈ ಕೆರೆಯಲ್ಲಿ ಚೈನಾದ ದೇವಾನುದೇವತೆಗಳು ಸ್ನಾನ ಮಾಡ್ತಾ ಇದ್ರಂತೆ ಮತ್ತು ಈ ಕೆರೆಯ ನೀರನ್ನು ಕುಡಿಯುತ್ತಾ ಇದ್ರಂತೆ. ಗೆಳೆಯರೆ, ನಿಮಗೆಲ್ಲರಿಗೂ ಈ ಒಂದು ಮಾಹಿತಿ ಗೊತ್ತಿರಲಿ, ಮಂಗೋಲಿಯನ್ ಸಂಸ್ಕೃತಿಯಲ್ಲಿ ಹಾಲು ಅಂದರೆ ಅತೀ ಮಹತ್ವ. ಇವರಿಗೆ ಹಾಲು ಒಂದು ರೀತಿಯ ದೇವರಿದ್ದ ಹಾಗೆ. ಬೆಳಗ್ಗೆ ಕುಡಿಯುವ ಚಹಾ, ಕಾಫಿ ಅಥವಾ ಡ್ರಿಂಕ್ಸ್ ಗಳಲ್ಲಿ ಹಾಲು ಮುಖ್ಯ ಪಾತ್ರ ವಹಿಸುತ್ತೆ. ಇವರಿಗೆ ಹಾಲಿಲ್ಲದೆ ಬೆಳಗಿನ ದಿನ ಶುರುವಾಗಲ್ಲ. ಇವರು ಹಾಲನ್ನು ಪ್ರತಿನಿತ್ಯ ಅತಿ ಹೆಚ್ಚು ಪ್ರಮಾಣದಲ್ಲಿ ಕುಡಿತಾರೆ, ನೀರನ್ನು ಕಡಿಮೆ ಪ್ರಮಾಣದಲ್ಲಿ ಕುಡಿತಾರೆ. ಮದುವೆ ಹಬ್ಬಗಳಲ್ಲಿ ಕೇವಲ ಹಾಲಿನಿಂದ ತಯಾರಿಸಿದ ಪದಾರ್ಥಗಳನ್ನು ಮಾತ್ರ ತಿಂತಾರೆ. ಖಾರದ ಪದಾರ್ಥ ಆಗಿದ್ರೂ ಕೂಡ ಹಾಲಿನಿಂದಲೇ ಮಾಡಿರಬೇಕು, ಸಿಹಿ ಪದಾರ್ಥ ಆಗಿದ್ರೂ ಕೂಡ ಹಾಲಿನಿಂದಲೇ ಮಾಡಿರಬೇಕು. ಮಕ್ಕಳ ನಾಮಕರಣದಲ್ಲೂ ಕೂಡ ಮಗುವಿಗೆ ಹಾಲಿನಿಂದ ಸ್ನಾನ ಮಾಡಿಸುತ್ತಾರೆ. ಗೆಳೆಯರೇ, ಇದೇ ಕಾರಣಕ್ಕೆ ಹೇಳಿದ್ದು ಹಾಲಂದರೆ ಮಂಗೋಲಿಯಾ, ಮಂಗೋಲಿಯಾ ಅಂದ್ರೆ ಹಾಲು. ಇವೆಲ್ಲ ಕಾರಣಗಳಿಂದ ಮಂಗೋಲಿಯಾದ ಜನತೆ ಈ ಹಾಲಿನ ಬಣ್ಣದ ಕೆರೆಯನ್ನು ದೇವರ ಒಂದು ರೂಪ ಅಂತ ಪೂಜಿಸುತ್ತಾರೆ. ಇವರೆಲ್ಲರ ನಂಬಿಕೆ ಏನಪ್ಪಾ ಅಂತಂದ್ರೆ, ಕೆರೆ ಹಾಲಿನಂತೆ ಬಿಳಿಯಾಗಿ ಹೊಳೆಯುತ್ತಾ ಇದ್ರೆ ಈ ವರ್ಷದ ಬೆಳೆ ಚೆನ್ನಾಗಿ ಬರುತ್ತದೆ, ಕುದುರೆಗಳ ಸಂಖ್ಯೆ ಹೆಚ್ಚಾಗುತ್ತದೆ, ಜನರಿಗೆ ಆರೋಗ್ಯ ಸಮೃದ್ಧಿ ಬರುತ್ತದೆ. ಮಂಗೋಲಿಯಾ ಪುರಾಣ ಕಥೆಗಳ ಪುಸ್ತಕದಲ್ಲಿ ಈ ಒಂದು ಹಾಲಿನ ಕೆರೆ ರಾತ್ರೋರಾತ್ರಿ ಭಕ್ತಾದಿಗಳ ಮೇರೆಗೆ ಈ ಒಂದು ಕೆರೆ ಉದ್ಭವ ಆಗಿತ್ತಂತೆ. ಸ್ವತಃ ದೇವರೇ ಈ ಕೆರೆಯಲ್ಲಿ ಧ್ಯಾನ ಮಾಡ್ತಿದ್ರು ಅಂತ ನಂಬಿಕೆ ಇದೆ. ಈ ಕೆರೆಯ ಬಿಳಿ ಬಣ್ಣ ಏನಾದ್ರೂ ಕಮ್ಮಿ ಆಯ್ತು ಅಂತಂದ್ರೆ ಮಂಗೋಲಿಯಾದಲ್ಲಿ ಕಷ್ಟ, ಬರ ಅಥವಾ ಮಂಗೋಲಿಯಾದ ತುಂಬಾ ದುಃಖ ಆವರಿಸುತ್ತೆ ಅಂತ ನಂಬಿಕೆ ಇದೆ. ಗೆಳೆಯರೆ, ಇವತ್ತಿನ ತನಕನು ಹೊಸದಾಗಿ ಮದುವೆ ಆಗುವ ಜೋಡಿಗಳು ಮಂಗೋಲಿಯಾದಲ್ಲಿ ಈ ಕೆರೆಗೆ ಬಂದು ಮೊದಲು ನಮಸ್ಕಾರ ಮಾಡಿ ನಂತರ ಮದುವೆ ಆಗ್ತಾರೆ. ಮಗು ಜನನ ಆದ ಮೇಲೆ ಇವರು ನಾಮಕರಣ ಮಾಡೋದು ಈ ಕೆರೆಯ ಪಕ್ಕದಲ್ಲೇ. ಮಂಗೋಲಿಯನ್ ಜನಗಳಿಗೆ ಇದು ಒಂದು ಕೆರೆಯಲ್ಲ, ಇದು ಅವರ ಬದುಕಿಗೆ ಡೈರೆಕ್ಷನ್ ಕೊಡುವ ಡಿವೈನ್ ಸಿಗ್ನಲ್. ಈಗ ಈ ಕೆರೆಗೆ ಒಂದು ದೊಡ್ಡ ಪ್ರಾಬ್ಲಮ್ ಎದುರಾಗಿದೆ. ಯಾವಾಗ ಈ ಕೆರೆ ಪ್ರಸಿದ್ಧಿ ಆಯ್ತೋ ಒಂದು ತಿಂಗಳಿಂದ ಸಾಕಷ್ಟು ಪ್ರವಾಸಿಗರು ಈ ಕೆರೆ ನೋಡೋದಕ್ಕೆ ಬರ್ತಾ ಇದ್ದಾರೆ. ಈ ಕೆರೆನ ಸಂಪೂರ್ಣವಾಗಿ ಕಲುಷಿತ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಾಟಲ್ಗಳಲ್ಲಿ ಈ ಕೆರೆ ನೀರನ್ನು ತುಂಬಿಸ್ಕೊಂತಾರೆ. ಚೂರ್ ಚೂರೇ ಕುಡ್ದು ಕುಡ್ದು ಕೆರೆ ನೀರನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಹತ್ತಿರ ಹೋಗಬೇಡಿ, ದೂರದಿಂದನೇ ನೋಡಿ, ನೇಚರ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರು ಯಾರು ಕೇಳ್ತಾ ಇಲ್ಲ. ಸಾಕಷ್ಟು ಜನ ಪ್ರವಾಸಿಗರು ಕೆರೆ ಒಳಗೆ ಇಳಿದು ಸ್ನಾನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಮಂಗೋಲಿಯಾದ ಜನತೆ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ದಾರೆ, ದಯವಿಟ್ಟು ನಮ್ಮ ದೈವದ ಹಾಲಿನ ಕೆರೆಯನ್ನು ಕಾಪಾಡಿ, ಇಲ್ಲದಿದ್ದರೆ ಈ ಕೆರೆ ಸಂಪೂರ್ಣವಾಗಿ ನಾಶ ಆಗುತ್ತೆ. ಪ್ರವಾಸಿಗರ ದಯೆಯಿಂದ ದೊಡ್ಡದಾಗಿದ್ದ ಈ ಒಂದು ಬಿಳಿ ಹಾಲಿನ ಕೆರೆ ಸಣ್ಣದಾಗಿ ಬಿಟ್ಟಿದೆ. ಕೇವಲ ಕೆರೆ ಅಲ್ಲ ಗೆಳೆಯರೆ, ಪ್ರವಾಸಿಗರ ದಟ್ಟಣೆಯಿಂದಾಗಿ ಸುತ್ತಮುತ್ತ ಇರುವ ಸಾಕಷ್ಟು ಪ್ರಾಣಿ, ಪಕ್ಷಿ ಮತ್ತು ಕುದುರೆಗಳು ಕಣ್ಮರೆಯಾಗಿದೆ. ಇದು ಹೀಗೆ ಮುಂದುವರೆದ್ರೆ ಈ ಒಂದು ಕೆರೆ ಕೇವಲ ಇತಿಹಾಸದ ಪುಟಗಳಲ್ಲಿ ಸೇರುತ್ತೆ ಅಂತ ಮಂಗೋಲಿಯಾದ ಜನತೆ ತುಂಬಾ ಭಯಪಟ್ಟಿದ್ದಾರೆ. ಗೆಳೆಯರೆ, ಈಗ ನೀವು ಹೇಳಿ, ಈ ಹಾಲನ್ನು ವಿಜ್ಞಾನಕ್ಕೆ ಹೋಲಿಸ್ತೀರಾ ಅಥವಾ ದೇವರ ಒಂದು ಪವಾಡ ಅಂತ ಹೇಳ್ತೀರಾ? ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ನಿಮ್ಮ ಕಮೆಂಟ್ ಬಂದ ಕೂಡಲೇ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಹಾಗೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು official Facebook page sudheendra explorer ಅಂತ ಇದೆ, ಅದನ್ನು ಫಾಲೋ ಮಾಡೋದನ್ನ ಮರೆಯಬೇಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.